ಮಧ್ಯಾಹ್ನದ ಶುಭೋದಯಗಳು. ಇಂದು ನಮ್ಮ ಶಾಲೆಯಲ್ಲಿ ವಿಜ್ಞಾನ ತರಗತಿಯಲ್ಲಿ ರಾಸಾಯನಿಕ ವಿಭಜನೆ ಕ್ರಿಯೆ ಎಂಬ ಪ್ರಯೋಗವನ್ನು ಮಾಡುತ್ತಿದ್ದೇವೆ. ಪ್ರಯೋಗವನ್ನು ಮಾಡುತ್ತಿದ್ದೇವೆ. ಪ್ರಯೋಗದ ಉದ್ದೇಶ ರಾಸಾಯನಿಕ ವಿಭಜನೆ ಕ್ರಿಯೆಯನ್ನು ನಿರೂಪಿಸುವುದು. ತಂಡದ ಹೆಸರು ಕಲ್ಪನಾ ಚಾವ್ಲಾ, ತಂಡದ ನಾಯಕಿ ತೇಜಸ್ವಿನಿ ಎಚ್ ಎಸ್, ತಂಡದ ಇತರ ಸದಸ್ಯರು.
ಅಮೃತ, ಐಶ್ವರ್ಯ, ಲಿಖಿತ.
ನೇತ್ರ,
ಪ್ರಯೋಗಕ್ಕೆ ಬೇಕಾಗುವ ವಸ್ತುಗಳು:
ಬೆಂಕಿಪೊಟ್ಟಣ, ವಾಚ್ ಗ್ಲಾಸ್, ಸ್ಪ್ಯಾಚುಲೆ, ಫೆರಸ್ ಸಲ್ಫೇಟ್, ಮದ್ಯಸಾರ ದೀಪ, ಗಾಜಿನ ಪ್ರಣಾಳ, ಹಿಡಿಕೆ.
ಪ್ರಯೋಗ ಮಾಡುವ ವಿಧಾನ: ಮೊದಲು ನಾವು ಒಂದು ಗಾಜಿನ ಪ್ರಣಾಳವನ್ನು ತೆಗೆದುಕೊಳ್ಳಬೇಕು. ನಂತರ ಮದ್ಯಸಾರ ದೀಪ ಮದ್ಯಸಾರ ದೀಪವನ್ನು ಹಚ್ಚಬೇಕು.
ಇದನ್ನು ಹಾಕು, ಫೆರಸ್ ಸಲ್ಫೇಟ್. ಅದು ಬೇಡ.
ಈಗ ನಾವು ಗಾಜಿನ ಪ್ರಣಾಳಕ್ಕೆ ಫೆರಸ್ ಸಲ್ಫೇಟ್ ಹರಳುಗಳನ್ನು ಹಾಕಿಕೊಳ್ಳೋಣ. ಈಗ ನಾವು ಮದ್ಯಸಾರ ದೀಪದಿಂದ ಕಾಯಿಸಬೇಕು.
ಎಲ್ಲರೂ ಪ್ರಣಾಳವನ್ನು ವೀಕ್ಷಿಸಿ. ಶಬ್ದ ಬರ್ತಾ ಇರೋದನ್ನು ನೀವು ಗಮನಿಸ್ತಾ ಇರ್ಬೋದು. ಕೇಳಿಸ್ತಿದೆಯಾ ನೋಡಿ. ಆಗಲೇ ಪ್ರಣಾಳದ ಬಾಯಿಯ ಹತ್ರ ಅನಿಲ ಬಿಡುಗಡೆ ಆಗ್ತಾ ಇರೋದನ್ನು ನೀವು ನೋಡ್ತಾ ಇದ್ದೀರಾ. ಹೇಳು.
ಫೆರಸ್ ಸಲ್ಫೇಟ್ನ ಹರಳುಗಳು ಹಸಿರು ಬಣ್ಣವಿದ್ದದ್ದು ಗಾಜಿನ ಪ್ರಣಾಳದ ಒಳಗೆ ಕಾಯಿಸಿದಾಗ ಅವು ಬಿಳಿ ಬಣ್ಣಕ್ಕೆ ತಿರುಗಿದೆ. ನಾವು ಗಾಜಿನ ಪ್ರಣಾಳದಲ್ಲಿ ಫೆರಸ್ ಸಲ್ಫೇಟ್ನ ಹರಳುಗಳನ್ನು ಕಾಯಿಸಿದಾಗ ಅದು ಹಸಿರು ಬಣ್ಣವಾಗಿತ್ತು. ನಾ ಕಾಯಿಸಿದ ನಂತರ ಅದು ಬಿಳಿ ಬಣ್ಣಕ್ಕೆ ತಿರುಗಿದೆ. ಇದನ್ನು ನೀವು ವೀಕ್ಷಿಸಿ.
ಯಾರಾದರೂ ಒಬ್ಬರು ಹೋಗಿ ವೀಕ್ಷಣೆ ಮಾಡಿ ಬೇಗ.
ಇದು ನಾವು ಗಾಜಿನ ಪ್ರಣಾಳಕ್ಕೆ ಹಾಕುವ ಮುಂಚೆ ಇದ್ದ ಫೆರಸು ಸಲ್ಫೇಟು. ಇದು ಕಾಯಿಸಿದ ನಂತರ ಬಂದಿರುವ ಫೆರಸು ಸಲ್ಫೇಟು. ಈಗ ಈ ಕಾಯಿಸಿದ ನಂತರ ಬಂದಿರುವ ಫೆರಸು ಸಲ್ಫೇಟ್ಗೆ ನಾವು ಒಂದೆರಡು ಹನಿಯನ್ನು ಹಾಕಿದಾಗ ಮತ್ತೆ ಅದು ಪುನರಾವರ್ತನೆಯಾಗಿ ಮತ್ತೆ ಅದೇ ಬಣ್ಣಕ್ಕೆ ಬರುತ್ತದೆ.
ಈ ಮೇಲಿನ ಪ್ರಯೋಗದಿಂದ ರಾಸಾಯನಿಕ ವಿಭಜನೆ ಕ್ರಿಯೆ ನಡೆದಿದೆ.
ಎಲ್ಲರಿಗೂ ಧನ್ಯವಾದಗಳು.